ಶಿಕ್ಷಣ ಸಂಸ್ಥೆಗಳಲ್ಲಿ ನೈತಿಕ ಶಿಕ್ಷಣ ಮತ್ತು ಭ್ರಷ್ಟಾಚಾರ ವಿರುದ್ಧದ ಜನಜಾಗೃತಿ ಮುಂದುವರೆಸಿರುವ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿ ಎನ್. ಸಂತೋಷ್ ಹೆಗಡೆ ಅವರು ಈವರೆಗೆ ರಾಜ್ಯದ ಸಾವಿರದ ಎಂಟುನೂರ ನಾಲ್ಕು ಶಾಲೆಗಳಲ್ಲಿ ವಿದ್ಯಾರ್ಥಿ ಸಮುದಾಯಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಜೆಪಿ ನಗರದ ಎಂಟನೇ ಹಂತದ ಪೂರ್ಣ ವಿಕಾಸ ವಿದ್ಯಾಲಯದಲ್ಲಿ ಸಾವಿರದ ಎಂಟುನೂರ ಐದನೇ ಕಾರ್ಯಕ್ರಮದಲ್ಲಿಂದು ಪಾಲ್ಗೊಂಡು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಪ್ರೇರಣಾದಾಯಕವಾಗಿ ಮಾತನಾಡಿದರು. ಜೆಪಿ ನಗರದ ಪಿವಿವಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಪೂರ್ಣನವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು, ಶಾಲೆಗಳಲ್ಲಿ ನೈತಿಕ ಶಿಕ್ಷಣಕ್ಕೆ ವಿಶೇಷ ಆದ್ಯತೆ ನೀಡಬೇಕು, ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಮಕ್ಕಳನ್ನು ಅಣಿಗೊಳಿಸಬೇಕು, ಪ್ರಾಮಾಣಿಕತೆ ನೈತಿಕತೆಯಿಂದ ಬದುಕುವುದನ್ನು ಕಲಿಸಬೇಕು ಎಂದರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯಾಗಿದ್ದಾಗ ತಮಗೆ ಭ್ರಷ್ಟಾಚಾರ ಇಷ್ಟೊಂದು ದೊಡ್ಡ ಪಿಡುಗು ಎಂಬ ಅರಿವಿರಲಿಲ್ಲ. ಆದರೆ ಲೋಕಾಯುಕ್ತ ನ್ಯಾಯಮೂರ್ತಿಯಾದ ನಂತರ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇದು ಹೇಗೆ ದೊಡ್ಡ ಪಿಡುಗಾಗಿದೆ ಎಂಬ ಅರಿವು ಮೂಡಿತು. ಈ ಕಾರಣದಿಂದಲೇ ವ್ಯವಸ್ಥೆಯನ್ನು ಶುದ್ಧಗೊಳಿಸಲು ಸಾಕಷ್ಟು ಕೆಲಸ ಮಾಡಲು ಸಾಧ್ಯವಾಯಿತು. ಲಂಚಗುಳಿತನಕ್ಕೆ ಕಡಿವಾಣ ಹಾಕಲು ಮುಂದಿನ ಪೀಳಿಗೆಯಿಂದ ಮಾತ್ರ ಸಾಧ್ಯ ಎಂದು ಹೇಳಿದರು. ಪೂರ್ಣ ವಿಕಾಸ ವಿದ್ಯಾಲಯದ ಅಧ್ಯಕ್ಷ ಎಂ ಮಂಜುನಾಥ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ವೃದ್ಧಿ ಅತ್ಯಂತ ಅಗತ್ಯವಾಗಿದೆ. ಶಾಲೆಯಲ್ಲಿ ಜೀವನ ಕೌಶಲ್ಯ ಕಲಿಕೆಗೆ ಒತ್ತು ನೀಡಿದ್ದು, ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತದೆ. ಇದನ್ನು ವಿದ್ಯಾರ್ಥಿ ಸಮುದಾಯ ಅರ್ಥ ಮಾಡಿಕೊಂಡು ಮುನ್ನಡೆಯಬೇಕು ಎಂದು ವಿದ್ಯಾರ್ಥಿ ಸಮುದಾಯಕ್ಕೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಪೂರ್ಣ ವಿಕಾಸ ವಿದ್ಯಾಲಯದ ಸಿಇಒ ಎಂ ವಿನೀತಾ, ಪ್ರಾಂಶುಪಾಲರಾದ B T Usha Manjunath, news paper association of Karnataka ಸಂಸ್ಥೆಯ ಸಂಸ್ಥಾಪಕ ಶ್ರವಣ್ ಲಕ್ಷ್ಮಣ್ ಮತ್ತಿತರರು ಪಾಲ್ಗೊಂಡಿದ್ದರು.
ಸುಂದರವಾದ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಈ ಶಾಲೆಯ ವಿದ್ಯಾರ್ಥಿಗಳು ಬಹಳ ಉತ್ತಮ ದರ್ಜೆಯಲ್ಲಿ ಪಾಸಾಗಿ ಇದ್ದಾರೆ. ಕ್ರೀಡೆಯಲ್ಲೂ ಕೂಡ ಬಹಳ ಉತ್ತಮ ಮಟ್ಟದ ಇದರಲ್ಲಿ ಮೇಲೆ ಬಂದಿದ್ದಾರೆ. ಇದೇ ರೀತಿ ಈ ಶಾಲೆಯಲ್ಲಿ ಪಾಸು ಮತ್ತು ಕ್ರೀಡೆಯಲ್ಲಿ ಒಳ್ಳೆಯದು ಆಡಿದರೆ ಖಂಡಿತವಾಗಿ ಇದೊಂದು ಬಹಳ ಉತ್ತಮವಾದ ಶಾಲೆ ಆಗ್ತದೆ. ಈ ವಿದ್ಯಾರ್ಥಿಗಳಿಗೆ ನಾನು ಶುಭ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿದ್ದಂಥ ಮಕ್ಕಳು ಭಾಳ ಚಿಕ್ಕ ಮಕ್ಕಳು, ಅವ್ರಿಗೆ ಅರ್ಥ ಆಗಲಿಕ್ಕೆ ಸ್ವಲ್ಪ ಕಷ್ಟ. ಆದರೆ ಭಾಳಷ್ಟು ಜನ ಪೋಷಕರಿದ್ದರು, ಅವರಿಗೆ ಅರ್ಥ ಆಗಬೇಕು. ಅವರು ಕೂಡ ಇದರಲ್ಲಿ ಒಂದು ಕೈ ಜೋಡಿಸಿದರೆ ಖಂಡಿತವಾಗಿಯೂ ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಅದಕ್ಕೆ ಪೂರಕವಾಗಿ ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ಹೇಳಿದೆ.
ಎಜುಕೇಷನ್ ಅಂದರೆ ಬರೀ ಅಕಾಡೆಮಿಕ್ಸ್ ಅಲ್ಲ, ಟೆಕ್ಸ್ಟ್ ಬುಕ್ಕನ್ನ ಓದಿಸಿ ಅದರಲ್ಲಿ ಮಾರ್ಕ್ಸ್ ಪಡೆಯೋದು, ಆ ಮಾರ್ಕ್ಸ್ ಬೇಸಿಸ್ ಮೇಲೆ ಮಕ್ಕಳನ್ನ ಅಸೆಸ್ ಮಾಡೋದು ಅಲ್ಲ. ಯಾಕೆಂದರೆ ಮಾರ್ಕ್ಸ್ ಮೇಲೆ one of the parameter to assess a child ಅಷ್ಟೇ, it's not the only parameter. ಅದಕ್ಕೆ ನಾನು ಸ್ಪೋರ್ಟ್ಸ್ಗೆ ಮೊದಲನೇ ವರ್ಷದಿಂದನೇ ಇಷ್ಟೆಲ್ಲ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಕ್ರಿಯೇಟ್ ಮಾಡಿದ್ದು ಏನಕ್ಕೆ ಅಂತಂದರೆ ಹಾಲಿಸ್ಟಿಕ್ ಡೆವಲಪ್ಮೆಂಟ್. ನಮ್ಮ ಸ್ಕೂಲ್ ಹೆಸರು ಪೂರ್ಣ ವಿಕಾಸ ಅಂತ ಏನಕ್ಕೆ ಹೆಸರಿಟ್ಟಿದ್ದೀನಿ ಅಂದರೆ, ಪ ಸಂಪೂರ್ಣವಾಗಿ ಅವರಿಗೆ ವಿದ್ಯಾಭ್ಯಾಸ, ಸಂಪೂರ್ಣ ವಿದ್ಯಾಭ್ಯಾಸ ಅಂತಂದರೆ ಮೆಂಟಲಿ ಫಿಸಿಕಲಿ ಎರಡರಲ್ಲೂ ಅವರು ಕಲಿಬೇಕು. ಈ ವಯಸ್ಸಲ್ಲಿ ಮೆಂಟಲಿ ಫಿಸಿಕಲಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ, ಮೆಂಟಲಿ ಶಾರ್ಪ್ ಆಗಿರ್ತಾರೆ, ಅವರು ಎಲ್ಲಿ ಬೇಕಾದ್ರೂ ಬದುಕೋ ಅಂಥ ಲೈಫ್ ಸ್ಕಿಲ್ಸ್ ಗಳಿಸ್ತಾರೆ. ಹಾಗಾಗಿ ನಾವು ಮೊದಲನೇ ವರ್ಷದಿಂದನೇ ಸ್ಪೋರ್ಟ್ಸ್ ಫೆಸಿಲಿಟೀಸು ಮಾಡಿದ್ವಿ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಭಾಳ ಒತ್ತು ಕೊಡ್ತೀವಿ. ಯಾಕೆಂದರೆ ಬರೀ ಪುಸ್ತಕ ಓದ್ಬಿಟ್ಟು ಊರ್ವಾಡ್ಕೊಂಡು ಬಂದು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಎಜುಕೇಷನ್ ಅಲ್ಲ, ಕಂಪ್ಲೀಟ್ ಎಜುಕೇಷನ್ ಅಲ್ಲ, ಅದು ಜಸ್ಟ್ ಹಾಫ್ ಎಜುಕೇಷನ್ ಅದು. The other half is more important than this first half. ಅದಕ್ಕೆ ನಾವು ಯಾರಿಗೂ ನೈಂಟಿ ನೈನ್ ಪರ್ಸೆಂಟ್ ತೊಗೊಳ್ಳಿ, ನೈಂಟಿ ಫೈವ್ ಪರ್ಸೆಂಟ್ ತೊಗೊಳ್ಳಿ ಅಂತ ಫೋರ್ಸ್ ಮಾಡೋದಿಲ್ಲ, ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತೀವಿ. ಬ್ಯಾಲೆನ್ಸ್ ಯಾತಕ್ಕೆ ಅಂತಂದರೆ ಓನ್ಲಿ ಬುಕ್ ವರ್ಮ್ ಆಗೋದ್ರಿಂದ ಏನಾಗ್ತಾರೆ, ಇವಾಗ ನಾನು ಹೇಳ್ಬಾರ್ದು, ಈಗ ಕೆಲವು ಕೋಚಿಂಗ್ ಸೆಂಟರ್ಸು ಕೋಟಾನಲ್ಲಿ ಇತ್ತೀಚೆಗೆ ಸೂಯಿಸೈಡ್ಸ್ ಮಾಡಿಕೊಂಡ್ರು. ಯಾತಕ್ಕೆ? ಬುಕ್ ವರ್ಮ್ ಆದರು, ಲೈಫ್ ಸ್ಕಿಲ್ಸ್ ಕಲ್ಸ್ ಕಲಿಸ್ಲಿಲ್ಲ ಅವ್ರಿಗೆ, ಒತ್ತಡದಲ್ಲಿ ಹೇಗೆ ಆಚೆ ಬರಬೇಕು ಅನ್ನೋದು ಕಲಿಸ್ಲಿಲ್ಲ ಅವ್ರಿಗೆ, ಹಾಗಾಗಿ ಅವರು ಸೂಯಿಸೈಡ್ ಮಾಡಿಕೊಂಡ್ರು. ಒತ್ತಡ ಆಯಿತು, ಡಿಪ್ರೆಷನ್ನು. ನಾವು ಮಾಡ್ತಾ ಇರೋ ವಿದ್ಯಾಭ್ಯಾಸದಲ್ಲಿ ಏನಾಗುತ್ತೆ, ಡಿಪ್ರೆಷನ್ನು ಸ್ಟ್ರೆಸ್ಸು ಅನ್ನೋ ಪದಕ್ಕೆ ಅವ್ರ ಡಿಕ್ಷನರಿನಲ್ಲಿ ಜಾಗನೇ ಇರಬಾರ್ದು. ಎಂಥ ಒತ್ತಡದ ಪರಿಸ್ಥಿತಿ ಆದರೂ, ಎಂಥ ಪ್ರಾಬ್ಲಮ್ ಇದ್ದರೂ ಕೂಡ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದು ಕಲಿಬೇಕೇ ಹೊರತು ಪ್ರಾಬ್ಲಮ್ಗೆ ಪ್ರಾಬ್ಲಮ್ ಮಾಡೋದು ಉತ್ತರ ಅಲ್ಲ.
ಭಾಳಷ್ಟು ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಇಷ್ಟೊಂದು ವಿಶಾಲವಾಗಿ ಮತ್ತು ಈ ಭಾಗದಲ್ಲಿ, ಆ, ದಕ್ಷಿಣ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇವತ್ತು ಅತ್ಯುತ್ತ ಉತ್ತಮ ಸಂಸ್ಥೆಯನ್ನು ಕಟ್ಟಿದ್ದಾನೆ. ಮತ್ತು ವಿಶೇಷವಾಗಿ ಇಲ್ಲಿ ಕ್ರೀಡಾ ಇದಕ್ಕೆ ತುಂಬ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ ಮಂಜುನಾಥ್ ಸರು. ಹಾಗೆ ಫ್ಯಾಕಲ್ಟಿ ಕೂಡ ಭಾಳ ಚೆನ್ನಾಗಿ ಇಲ್ಲಿ ಶಿಕ್ಷಣನ ಮಕ್ಕಳಿಗೆ ನೀಡ್ತಾ ಇರೋದ್ರಿಂದ ಉತ್ತಮವಾದ ಫಲಿತಾಂಶ ಕೂಡ ಈ ಶಾಲೆಯಲ್ಲಿ ಬಂದಿದೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಿಗೆ ಬಂದಂಥ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಮಕ್ಕಳಿಗೆ ಒಂದು ಹಿತ ಹಿತವಚನ ಮತ್ತು ಆಶೀರ್ವಾದನ ಮಾಡಿ ಹೋಗಿದ್ದಾರೆ. ಆ, ಈ ಶಾಲೆಗೆ ಮತ್ತು ರಾಷ್ಟ್ರಕ್ಕೆ ಮತ್ತು ರಾಜ್ಯ ಮಟ್ಟದಲ್ಲಿ ಈ ಸಂಸ್ಥೆ ಹೆಸರು ಮಾಡಲಿ ಅಂತ ನಾನು ಆಶಿಸ್ತೇನೆ.
I'm C E O at Poorna Vikasa Vidyalaya. So at our school, what we are trying to do is provide holistic education for children. What I mean by holistic education is overall education that uh, develops all aspects of a student.
With this in mind, we have provided all kinds of sports facilities in our school. We have a full-fledged football ground, cricket nets, basketball court, b- indoor badminton courts, indoor swimming pool, to name a few. Along with this, we encourage a lot of extracurricular activities such as Bhagavad Gita chanting, shloka recitation, robotic, robotics classes, citizenship program, so that we can provide a good value-based education to the children.